ಶರಣ್ರಿ ಎಲ್ರಿಗೂ, ನಮ್ಮ ಫುಡ್ ಬ್ಲಾಗ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಏನಂದ್ರೆ ಮೆಣಸಿನ್ಕಾಯಿ mutton ರೆಸಿಪಿ. ನಮ್ಮ ಮಮ್ಮಿ ಮಾಡ್ತಾರಂತ್ರಿ, ನೋಡಂಬರ್ರಿ ಹೆಂಗೆ ಮಾಡ್ತಾರಂತ. ಹಸಿ ಮೆಣಸಿನ್ಕಾಯಿ ತಗೋರಿ, ಅದ್ರಕ್ ತಗೋರಿ, ರುಚಿಗೆ ತಕ್ಕಷ್ಟು ಉಪ್ಪು ತಗೋರಿ ಮತ್ತು ಬೆಳ್ಳುಳ್ಳಿ ತಗೋರಿ. ಈಗ ಒಂದು ಮಿಕ್ಸಿ ಜಾರ್ ತಗೋರಿ, ಅದ್ರಾಗ ಇದು ಹಸಿ ಮೆಣಸಿನ್ಕಾಯಿ ಹೋಳು ಮಾಡಿ, ಎರಡೆರಡು ಹೋಳು ಮಾಡಿ ಜಾರ್ನಾಗ ಹಾಕ್ರಿ. ಮತ್ತು ಇದೇನೇನು ತೊಗೊಂಡಿವಲ್ಲ, ಅದ್ರಕ್ಕು, ಉಪ್ಪು, ಬೆಳ್ಳುಳ್ಳಿ ಇದೆಲ್ಲನೂ ಮಿಕ್ಸ್ ಮಾಡಿ ಫುಲ್ ಒಂದು ರೌಂಡ್ ಮಿಕ್ಸಿ ಜಾರ್ನಾಗ ಸಣ್ಣ ರುಬ್ರಿ. ಇದು ಹೆಂಗೆ ಸಣ್ಣ ಆಗ್ಯದಲ್ರಿ, ಈ ಟೈಪ್ ಆಗ್ಬೇಕು ನೋಡ್ರಿ. ಈಗ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಕೊತ್ಮೀರ, ಉಳ್ಳಾಗಡ್ಡಿ, ಪುದೀನ, ಟಮಾಟ ಕಟ್ ಮಾಡ್ಕೊಂಡು ಇಟ್ಕೋಬೇಕ್ರಿ. ನೆಕ್ಸ್ಟ್ ಕುಕ್ಕರ್ನಾಗ ಎಣ್ಣೆ ಹಾಕ್ರಿ, 2 ಇಲ್ಲಾಂದ್ರೆ 3 ಚಮಚ ಎಣ್ಣೆ ಹಾಕಿ ಅದು ಕಾಯತನ ಇಡ್ರಿ. ಕಾದ್ಮ್ಯಾಕ ಬೆಳ್ಳುಳ್ಳಿ, ಅದ್ರಕ್ಕ ಮತ್ತು ಕೊತ್ಮೀರಿ ಕುಟ್ಕೊಂಡು ಇಟ್ಟಿದ್ದು ಎಣ್ಣೆನೇ ಹಾಕಿ ಫ್ರೈ ಮಾಡಿರಿ. ಅದಕ್ಕೆ ಚಂದ ಕೆಂಪು ಬಣ್ಣ ಬಂದಿರ್ಬೇಕು. ಈಗ ಮತ್ತು ಇದು ನೆಕ್ಸ್ಟ್ ನಾವು ರುಬ್ಕೊಂಡು ಇಟ್ಟಿದ್ವಲ್ಲ ಮೆಣಸಿನ್ಕಾಯಿ ಪೇಸ್ಟ್, ಅದನ್ನು ಹಾಕಿ ಫ್ರೈ ಮಾಡ್ಬೇಕ್ರಿ. ಚಂದ ಫ್ರೈ ಆಗಿ ಇರ್ಬೇಕ್ರಿ. ಮತ್ತು ಇದು ಉಳ್ಳಾಗಡ್ಡಿ, ಟಮಾಟ ಇದೇನು ಕಟ್ ಮಾಡ್ಕೊಂಡು ಇಟ್ಟಿವಲ್ಲ ಅದನ್ನು ಹಾಕಿ ಚಂದನಾಗ ಫ್ರೈ ಮಾಡಿರಿ. ಅದಕ್ಕೆ ಫುಲ್ ಡೀಪ್ ಫ್ರೈ ಆಗ್ಬೇಕ್ರಿ ಅದು. ನೀವು ವಿಡಿಯೋ ನೋಡ್ಕೊತ ಹೋಗ್ರಿ, ಅವಾಗ ಅದು ಕಲರ್ ಚೇಂಜ್ ಆಗಿದ್ದು ಗೊತ್ತಾಗ್ತದೆ ನಿಮಗೆ. ಮತ್ತು ಸ್ವಲ್ಪ ಕೊತ್ತಂಬರಿನೂ ಹಾಕ್ರಿ ಅದ್ರ ಮ್ಯಾಲೆ, ಚಂದ ಟೇಸ್ಟ್ ಬರ್ತದೆ. ಅದಾಗಣ ಗರಂ ಮಸಾಲ, mutton ಮಸಾಲ ಮತ್ತು ನಿಮಗೆ ಬೇಕಾಗಿದ್ದು ಯಾವ್ದನ್ನೂ ಮಸಾಲ ಹಾಕ್ಬೋದು ರೀ, ನಿಮ್ಗೆ ಯಾವ್ದು ಇಷ್ಟ ಇದ್ದಿದ್ದು. ನಾವು ಗರಂ ಮಸಾಲ ಮತ್ತು mutton ಮಸಾಲ ಹಾಕಿದ್ರಿ. ಈಗ ನೆಕ್ಸ್ಟ್ mutton ತಗೋರಿ, ಚೆನ್ನಾಗಿ ತೊಳೆದು ಇಟ್ರಿ. ಅದಕ್ಕೆ 4ರಿಂದ 5 ಸಲ ತೊಳೆದು ಇದು ಏನು ಫ್ರೈ ಮಾಡೀವಲ್ಲ ಕುಕ್ಕರ್ನಾಗ, ಅದು mutton ಅದ್ರನಾಗ ಹಾಕ್ರಿ. ಅದು ಹಾಕಿ ಚೆನ್ನಾಗಿ ಅದು ಕಲಸ್ರಿ. ಅದಕ್ಕೆ ಎಲ್ಲ ಮಸಾಲ, ಉಳ್ಳಾಗಡ್ಡಿ, ಟೊಮ್ಯಾಟೊ ಎಲ್ಲ ಮಿಕ್ಸ್ ಆಗ್ಬೇಕ್ರಿ ಚಲೋತ್ನಾಗ. ಎಲ್ಲ ಮಟನಿಗೆಲ್ಲ ಚಂದದು ಮಿಕ್ಸ್ ಆಗಿ ಮತ್ತು ಅದ್ರ ಮ್ಯಾಲೆ ಅರ್ಶಿಣ ಉದುರ್ಸ್ರಿ. ಅದ್ರಲಿಂದ ಕಲರ್ನು ಚೇಂಜ್ ಆಗ್ತದೆ, ನಮಗೆ ಟೇಸ್ಟ್ನು ಬರ್ತದೆ ರೀ. ಇದಾದ್ಮ್ಯಾಕ ಚೆನ್ನಾಗಿ ಮಿಕ್ಸ್ ಮಾಡಿರಿ ಅದು. ಅದಾಗಣ ಸ್ವಲ್ಪ ನೀರು ಹಾಕ್ರಿ. ನೀರು ಹಾಕಿ ಕುಕ್ಕರ್ ಡಕ್ಕಣ್ ಕ್ಲೋಸ್ ಮಾಡಿ ಇಡ್ರಿ. ಈಗ 10 ಸೀಟಿ ಆಗ್ಬೇಕು ನೋಡ್ರಿ ಇದು ಕುಕ್ಕರ್ದು. ಈಗ 10 ಸೀಟಿ ಆದ್ಮೇಲೆ ಕುಕ್ಕರ್ ಡಕ್ಕಣ್ ತೆಗ್ದಿರಿ ನಮ್ಮ ಮಮ್ಮಿ. ವಾವ್, ಎಷ್ಟು ಚಂದ ಕಾಣತ್ತದ ನೋಡ್ರಿ. ಎಣ್ಣೆ ಎಣ್ಣೆ ಮಟನಿಗೆ ಎಷ್ಟು ಎಣ್ಣೆ ಇರ್ತದಲ್ರಿ, ಅಷ್ಟೇ ರುಚಿ ಬರ್ತದ್ರಿ. ನೋಡ್ಲಕ್ಕಂತೂ ಭಾಳ ಟೇಸ್ಟಿ ಕಾಣತ್ತದ. ನಮ್ಮ ಮಮ್ಮಿಗೆ ನನ್ಗೆ ಊಟ ಬಡಿಸ್ಲತ್ತಾರ್ರಿ. Mutton ಜೊತೆಗೆ ಉಳ್ಳಾಗಡ್ಡಿ, ನಿಂಬಿಕಾಯಿ ಇದ್ರೆ ಭಾರಿ ಟೇಸ್ಟ್ ಬರ್ತದೆ ನೋಡ್ರಿ. ಇದು ರೆಸಿಪಿ ನೀವು ಭೀ ನಿಮ್ಮ ಮನೆಗೆ ಟ್ರೈ ಮಾಡೋದು ಮರಿಲಕ್ಕೆ ಹೋಗ್ಬೇಡ್ರಿ. ಟ್ರೈ ಮಾಡಿ ಕಮೆಂಟ್ ಮಾಡಿರಿ. ಇದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂತಂದ್ರೆ ಅಲ್ಲಿ ಬಾಜು ಲೈಕ್ ಬಟನ್ ಅದ, ಅದು ಒತ್ತಿರಿ, ಶೇರ್ ಮಾಡಿರಿ. ಹಾಂ, ಒಂದು ಮಾತ್ರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಲಕ್ಕ ಹೋಗ್ಬೇಡ್ರಿ. ಎಲ್ರಿಗೂ ಧನ್ಯವಾದಗಳು.